Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತು ಥ್ರೆಡ್ ಪೈಪಿಂಗ್ ಹೇಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ಯಾವ ಥರ ಕಟ್ ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡಬೇಕು ಅಂತ. ನೋಡಿ, ಥ್ರೆಡ್ ತೊಗೊಂಡಿದ್ದೀನಿ ಪೈಪಿಂಗ್ ಮಾಡೋದಕ್ಕೆ. ಇದಕ್ಕೆ ಟೆನ್ಷನ್ ಬೇಕು, ಸಿಂಗಲ್ ಟೆನ್ಷನ್ನು ತೊಗೊಂಡಿದ್ದೀನಿ. ಈಗ ಲೈನಿಂಗ್ ಇದು ಬ್ಲೌಸ್ಗೆ, ಇದು ಒಂದು ಸೀರೆ ಪೀಸು. ಇದು ಸೀರೆ ಪೀಸಲ್ಲಿ ಪೈಪಿಂಗ್ ಇಡಬೇಕು. ಇದು ಲೈನಿಂಗು. ನೋಡಿ, ಲೈನಿಂಗ್ ಇದು ಕ್ರಾಸಾಗಿ ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಫಸ್ಟ್ ಇದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಕ್ರಾಸಾಗಿ ಕಟ್ ಮಾಡ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಕ್ರಾಸಾಗಿ ಪೀಸನ್ನು ಕಟ್ ಮಾಡ್ಕೊಳ್ಬೇಕು, ಲೈನಿಂಗ್ ಪೀಸು. ನೋಡಿ, ಎಲ್ಲ ಕ್ರಾಸಾಗಿ ಪೀಸ್ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಇದನ್ನೆಲ್ಲನೂ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಈಗ ಈ ಕಲರ್ ಪೀಸಲ್ಲಿ ನಾನು ಪೈಪಿಂಗನ್ನು ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಇದನ್ನು ಯಾವ ಇದನ್ನು ಅಷ್ಟೇ ಸೇಮು ಕ್ರಾಸಾಗಿ ನಾವು ಪೀಸನ್ನು ಕಟ್ ಮಾಡ್ಕೋಬೇಕು. ಕ್ರಾಸಾಗಿ ಪೀಸ್ ಕಟ್ ಮಾಡಿಕೊಂಡು ಇದಕ್ಕೆ ದಾರ ಅಟ್ಯಾಚ್ ಮಾಡ್ಕೋಬೇಕು. ಪ್ಲೀಸ್ ನನ್ನ ಚಾನಲ್ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದು ಸ್ಲೀವ್ಗೆ ಮತ್ತು ನೆಕ್ಗೆ ಥ್ರೆಡ್ ಪೈಪಿಂಗ್ ಕೊಡಬೇಕು ಇದರಲ್ಲಿ. ಅದಕ್ಕಾಗಿ ಬಟ್ಟೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಈ ಪೀಸ್ ನಾನು ಸೀರೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಬೇರೆ ಕಲರ್ ಹಾಕಿದ್ರೆ ಅದಕ್ಕೆ ಮ್ಯಾಚ್ ಆಗಬೇಕಲ್ಲ, ಮ್ಯಾಚ್ ಆಗಲ್ಲ ಬೇರೆ ಕಲರ್ ಹಾಕಿದ್ರೆ. ಅದಕ್ಕೆ ನಾನು ಸೀರೆಯಲ್ಲೇ ಕಟ್ ಮಾಡ್ಕೊಡ್ಬಿಡ್ತೀನಿ. ಸೀರೆಯಲ್ಲೂ ಅದು ಸೇಮ್ ಅದೇ ಥರ ಇದ್ದರೆ ಗೋಲ್ಡನ್ನು ಯೂಸ್ ಮಾಡ್ಕೊತೀನಿ. ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗ್ ಇಡ್ತೀನಿ. ನೋಡಿ, ಈ ಥರ ಎಲ್ಲ ಕ್ರಾಸ್ ಪೀಸ್ ಎಲ್ಲನೂ ಜಾಯಿಂಟ್ ಮಾಡ್ಕೋಬೇಕು. ಸೇಮ್ ಇದೇ ಥರನೇ ಲೈನಿಂಗ್ ಪೀಸನ್ನು ಕಟ್ ಮಾಡಿದ್ದೀವಿ, ಮತ್ತು ಸ್ಟಿಚ್ಚು ಸೇಮ್ ಇದೇ ಥರನೇ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಇದನ್ನೆಲ್ಲನೂ ಕಟ್ ಮಾಡಬೇಕು.
ನೋಡಿ, ಈ ಪೀಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತಲ್ಲ. ಈಗ ನಾವು ಇದನ್ನು ಈ ದಾರ ಹೊಲಿಬೇಕು ಅಂತಂದರೆ ಈಗ ಟೆನ್ಷನ್ನು ಚೇಂಜ್ ಮಾಡ್ಕೋಬೇಕು. ಸಿಂಗಲ್ ಟೆನ್ಷನ್ ತಗೊಂಡು ಇದು ಇವಾಗ ಈ ಟೆನ್ಷನ್ ಚೇಂಜ್ ಮಾಡಬೇಕು. ಫಸ್ಟು ಲೈನಿಂಗು ಪೀಸನ್ನು ಕ್ರಾಸ್ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಜಾಯಿಂಟ್ ಮಾಡ್ಕೋಬೇಕು ಎಲ್ಲ ಪೀಸನ್ನು. ನೆಕ್ಸ್ಟು ನೀವು ಯಾವ ಕಲರ್ ಥ್ರೆಡ್ ಪೈಪಿಂಗ್ ಕೊಡ್ತೀರಾ ಆ ಪೀಸನ್ನು ಕ್ರಾಸ್ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಸೇಮ್ ಜಾಯಿಂಟ್ ಮಾಡಿ ಇಟ್ಕೋಬೇಕು. ನೋಡಿ ಯಾವ ಥರ ಹೊಲಿಬೇಕು ಅಂತ. ದಾರ ಇದೆಯಲ್ಲ, ದಾರನ ಹಿಂಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಒಂದು ಎರಡು ನೀರು ಸ್ಟಿಚ್ ಮಾಡಿ ಸೇಮ್ ದಾರ ಹಿಂಗೆ ಇಟ್ಕೊಂಡು ಟೈಟಾಗಿ ಎಳಿಬಾರ್ದು. ನೋಡಿ, ಈ ದಾರದ ಪಕ್ಕದಲ್ಲೇ ಸ್ಟಿಚ್ ಬರಬೇಕು. ಯಾವುದೇ ಕಾರಣಕ್ಕೂ ಪೀಸು ಎಳಿಯಂಗಿಲ್ಲ, ಇದು ಎಕ್ಸ್ಪೆಂಡ್ ಆಗುತ್ತೆ. ಕ್ರಾಸ್ ಆಗಿದೆಯಲ್ಲ ನೋಡಿ, ಸೇಮ್ ಅದ್ರ ಪಕ್ಕದಲ್ಲೇ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಇನ್ನೂ ಪೀಸ್ ಉಳಿದಿದೆ. ಇದು ನನಗೆ ಸ್ಲೀವ್ ಬೇಕು, ಸ್ಲೀವ್ಗೂ ಪೈಪಿಂಗ್ ಕೊಡಬೇಕು. ಅದಕ್ಕಾಗಿ ಇದನ್ನು ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸ್ಟಾಪ್ ಮಾಡಿ ನೋಡಿ, ಇದನ್ನು ಈಗ ನಮಗೆ ಸ್ಟಿಚಿಂಗಿಗೆ ಎಷ್ಟು ಬೇಕೋ ಅಷ್ಟು ವೇಸ್ಟ್ ಪೀಸ್ ಮಾತ್ರ ಇಟ್ಕೋಬೇಕು. ಇಷ್ಟು ಸಾ ಇಷ್ಟ ಆಗುತ್ತೆ. ಒಂದು ಕಾಲು ಇಂಚಿ ಪೀಸ್ ಮಾತ್ರ ನಾವು ಬಿಟ್ಟು ಇನ್ನು ಮಿಲ್ ಮಿಕ್ಕಿದ್ದೆಲ್ಲನ ಕಟ್ ಮಾಡಿಬಿಡ್ಬೇಕು. ಎಕ್ಸ್ಟ್ರಾ ಪೀಸನ್ನೆಲ್ಲ ಕಟ್ ಮಾಡಬೇಕು ಇದು ಪೀಸೆಲ್ಲ. ನೋಡ್ತಿದ್ದೀರಲ್ಲ, ಥ್ರೆಡ್ ಪೈಪಿಂಗ್ ಯಾವ ಥರ ಮಾಡಬೇಕು, ಥ್ರೆಡ್ ಪೀಸಿಗೆ ಯಾವ ಥರ ರೆಡಿ ಮಾಡ್ಕೋಬೇಕು ಅಂತ. ಪೈಪಿಂಗು ಬರದೇ ಇರೋರಿಗೆ ಈ ಥರನಾದರೂ ಕಲ್ತ್ಕೊಂಡ್ರೆ ಆರಾಮಾಗಿರುತ್ತೆ ಅವರಿಗೆ ಸ್ಟಿಚ್ ಮಾಡೋದಕ್ಕೆ. ನೋಡಿ, ಈಗ ಲೈನಿಂಗ್ ಪೀಸು ನಾವು ಸೇಮ್ ಕ್ರಾಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ವಿ. ಈ ಕ್ರಾಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಇವಾಗ ರೆಡಿಯಾಗಿ ಮಾಡ್ಕೊಂಡಿದ್ದೀವಲ್ಲ ಇದಾರ್ದು, ಅದನ್ನು ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಎಡ್ಜಲ್ಲಿ ನಾವು ಸ್ಟಿಚ್ ಮಾಡ್ಕೊಬೇಕು. ಏನಾದರೂ ಕ್ರಾಸ್ ಇತ್ತು ಅಂತಂದರೆ ಹೊಲಿಬೇಕಾದ್ರೆ ನೀವು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾವು ಲೈನಿಂಗು ಪೀಸಿಗೆ ಯಾವ ಥರ ಅಟ್ಯಾಚ್ ಮಾಡ್ತಾ ಇದ್ದೀವಿ ಅಂತ. ಲೈನಿಂಗ್ ಪೀಸಿಗೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ಎಕ್ಸ್ಟ್ರಾ ಇದೆಯಲ್ಲ, ಎಕ್ಸ್ಟ್ರಾ ಪೀಸನ್ನೆಲ್ಲನೂ ಕಟ್ ಮಾಡಬೇಕು.
ನೋಡಿ, ಇದೆಲ್ಲ ಲೈನಿಂಗ್ ಪೀಸ್ ಅಲ್ವಾ, ಅದನ್ನು ಕಟ್ ಮಾಡಬೇಕು. ಸ್ಟ್ರೈಟಾಗಿರಲ್ಲ, ನೀಟಾಗಿ ಕಟ್ ಮಾಡಿಕೊಂಡ್ರೆ. ಈಗ ನೋಡಿ ಬ್ಲೌಸಿಗೆ ಯಾವ ಥರ ಅಟ್ಯಾಚ್ ಮಾಡಬೇಕು ಅಂತ. ರವಂಡ ನೀಟಾಗಿದೆಯಾ ಇಲ್ಲ ಅಂತ ಫಸ್ಟ್ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಳಿ. ರವಂಡ್ ಇಲ್ಲ ಅಂತಂದರೆ ನೀಟಾಗಿ ರವಂಡಾಗಿ ಕಟ್ ಮಾಡಿಬಿಡ್ಬೇಕು ಪೀಸನ್ನೆಲ್ಲನೂ, ಎಕ್ಸ್ಟ್ರಾ ಪೀಸು. ಈಗ ನಾವೇನು ಹೊಲಿತೀವೋ ಅದನ್ನೇ ನೀಟಾಗಿ ಕಾಣಿಸುತ್ತೆ ರವಂಡು. ಈಗ ನೀವು ನೀಟಾಗಿ ರವಂಡ ಕಟ್ ಮಾಡಿಲ್ಲ ಅಂತಂದರೆ ಹೊಲ್ದಿದ್ದಾದಮೇಲೆ ನೀಟಾಗಿ ರವಂಡಾಗಿ ಬರಬೇಕು ಅಂದರೆ ಅದು ಬರಲ್ಲ. ಯಾಕಂದರೆ ಥ್ರೆಡ್ ಪೈಪಿಂಗ್ ಅಲ್ವಾ, ಎಳೆದ್ರೇನೂ ಅದು ನೀಟಾಗಿ ಕುತ್ಕೊಳ್ಳಲ್ಲ. ನೋಡಿ, ನೀಟಾಗಿ ರವಂಡ್ ಕಟ್ ಮಾಡಬೇಕು. ನೋಡಿ, ಬ್ಲೌಸಿಗೆ ಈಗ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀವಿ. ಆ ಥ್ರೆಡ್ ಪಕ್ಕದಲ್ಲೇ ಸ್ಟಿಚ್ ಬರಬೇಕು. ನೆಕ್ ರವಂಡು ಕಟ್ ಮಾಡ್ಕೊಂಡಿದ್ದೀವಲ್ಲ, ಕರೆಕ್ಟಾಗಿ ಅಷ್ಟೇ ರವಂಡಿಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಆ ಥ್ರೆಡ್ ಪಕ್ಕದಲ್ಲೇ ಬರಬೇಕು ಸ್ಟಿಚಿಂಗು. ಥ್ರೆಡ್ ಮೇಲೆ ಬಿದ್ದರೆ ನೀಟಾಗಿ ಬರಲ್ಲ, ಅದು ಒಂಥರ ಇಳ್ಕೊಂಡಂಗೆ ಕಾಣಿಸುತ್ತೆ. ಏನಾದರೂ ಡೌಟ್ ಇದ್ದರೆ ಇಲ್ಲ ಏನಾದರೂ ಮಿಸ್ ಇದ್ದರೆ ಇದರಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ, ಈಗ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ನೋಡಿ, ಈಗ ಇದನ್ನು ನಾವು ನ್ಯಾಚ್ ಮಾಡ್ಕೋಬೇಕು. ಅಲ್ಲಲ್ಲಲ್ಲಿ ಒಂದು ಅರ್ಧ ಅರ್ಧ ಇಂಚಿಗೆ ನ್ಯಾಚ್ ಮಾಡ್ಕೊಬೇಕು. ನ್ಯಾಚ್ ಮಾಡಿಕೊಂಡ್ರೆ ಶೇಪ್ ನೀಟಾಗಿ ಬರುತ್ತೆ. ನೋಡಿ, ಎಲ್ಲ ಅರ್ಧ ಅರ್ಧ ಇಂಚಿಗೆ ನ್ಯಾಚ್ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೊಬೇಕು ಒಳಗಡೆಗೆ. ಒಳಗಡೆ ಫೋಲ್ಡ್ ಮಾಡಿಕೊಂಡು ಇದನ್ನು ಮತ್ತೆ ಲೈನಿಂಗನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡ್ಕೊಂಡು ನೋಡಿ, ಮತ್ತೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೇಮ್ ಇವಾಗ ಅಷ್ಟೇ ಥ್ರೆಡ್ ಪಕ್ಕದಲ್ಲೇ ಸ್ಟಿಚಿಂಗ್ ಬರಬೇಕು. ಅಂದರೆ ಲೈನಿಂಗು ಫೋಲ್ಡ್ ಆಗಬೇಕು. ಫೋಲ್ಡ್ ಅಂತಂದರೆ ಇಲ್ಲಿ ಕಚ್ಚಾ ಇದೆಯಲ್ಲ, ಇದಕ್ಕಷ್ಟೇ ಫೋಲ್ಡ್ ಆಗಬೇಕು. ಇದು ಎಷ್ಟಾಗಲ ಇದೆಯಾ ಅಷ್ಟಾಗಲ ಅಷ್ಟೇ ಫೋಲ್ಡ್ ಮಾಡ್ಕೊತ ಸ್ಟಿಚ್ ಮಾಡ್ಕೊಬೇಕು.
ನೋಡಿ, ಇಲ್ಲಿ ಎಡ್ಜಲ್ಲಿ ಇದನ್ನು ಹಿಂಗೆ ಸ್ವಲ್ಪ ಒಳಗಡೆ ಫೋಲ್ಡ್ ಮಾಡಿಕೊಂಡ್ರೆ ಕಚ್ಚ ಮತ್ತು ದಾರ ಕಾಣಲ್ಲ ಹೊರಗಡೆಗೆ. ನೋಡಿ, ಸೇಮ್ ರಫ್ ಮಾಡ್ಕೊಬೇಕು. ನೋಡಿ, ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಕಚ್ಚ ಕಟ್ ಮಾಡಬೇಕು. ಎಕ್ಸ್ಟ್ರಾ ಇದೆಯಲ್ಲ, ಕಚ್ಚ ಕಟ್ ಮಾಡಬೇಕು. ನೋಡಿ, ಈಗ ಮೇಲೆ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಒಳಗಡೆ ಲೈನಿಂಗು ಸ್ಟಿಚ್ ಆಗುತ್ತೆ ಅದು. ನೋಡಿ, ಸ್ಟಿಚ್ ಮಾಡ್ತಾ ಇದೀವಲ್ಲ, ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಲೈನಿಂಗ್ ಮೇಲೆ ಸ್ಟಿಚ್ ಬಂದಿದೆ. ಇಲ್ಲಿ ನೋಡಿ, ಪೈಪಿಂಗ್ ಹೆಂಗಿದೆ, ನೀಟಾಗಿ ಸಣ್ಣಕ್ಕಿದೆ ಪೈಪಿಂಗ್ ಇದು. ನೋಡಿ, ಥ್ರೆಡ್ ಪೈಪಿಂಗ್ ಹೇಗೆ ಮಾಡಬೇಕು ಅಂತ ಇದರಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ನೋಡಿದ್ರಲ್ಲ, ಇಷ್ಟು ನೋಡಿ ಥ್ರೆಡ್ ಪೈಪಿಂಗ್ ಹೇಗೆ ಮಾಡಬೇಕು ಅಂತ ನೀಟಾಗಿ ನೋಡಿ. ಇನ್ಸೈಡ್ ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ನನ್ನ ಚಾನಲ್ ಹೊಸದಾಗಿ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ನಮಗೆ. ಇಷ್ಟೊತ್ತು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ, ಅರ್ಥ ಆಗುತ್ತೆ. Thank you friends.